Hello everyone, welcome or welcome back to my YouTube channel. ನಾನು ನಿಮ್ಮ ಪ್ರೀತಿಯ ಚಾರು ಪ್ರಲೋವಿ. ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ಒಂದು ತ್ರೀ ಡೇಸಿಂದ ಯಾಕೋ ನನಗೆ ತುಂಬ ಲೋ ಫೀಲ್ ಆಗ್ತಾಯಿತ್ತು. ಸೊ ಎಲ್ಲಾದರೂ ಹೋಗಬೇಕಂತ ಡಿಸೈಡ್ ಮಾಡಿದೆ. ಬಟ್ ನನ್ನ ಮೈಂಡಲ್ಲಿ ಫಸ್ಟ್ ಬಂದಿರೋಂತಹ ಪ್ಲೇಸ್ ಇದೊಂದಾಗಿತ್ತು. ಸೊ ಇಲ್ಲಿಗೆ ಹೋಗೋಣ ಅಂತ ಹೇಳಿ ಯಾರಿಗೂ ವೆಯ್ಟ್ ಮಾಡೋದು ಬೇಡ ಅಂತ ಹೇಳಿ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಇವತ್ತು ನೈಟ್ ಟೆನ್ ಥರ್ಟಿಗೆ ನನಗೆ ಬಸ್ ಇದೆ. ಅಭಿ ಬಸ್ಸಲ್ಲಿ ಬುಕ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಮನೆ ದೇವ್ರಿಗೆ ಪೂಜೆ ಮಾಡಿ ಇಲ್ಲಿಂದ ಹೊರಡಬೇಕು. ಇವಾಗ ಟೈಮ್ ಬಂದು ತ್ರೀ ಥರ್ಟಿ ಆಗಿದೆ. ಸೊ ನಾನು ಇವಾಗ ದೇವ್ರ ಸಾಮಾನೆಲ್ಲನೂ ತೊಳೆದು ಅದಕ್ಕೆ ನೀಟಾಗಿ ಹೂವೆಲ್ಲ ಇಟ್ಟು, ಹೊಸ್ಲಿಗೆಲ್ಲ ರಂಗೋಲೆ ಹಾಕಿ, ನೈವೇದ್ಯ ಪ್ರಿಪೇರ್ ಮಾಡಿ, ಪೂಜೆ ಮಾಡಿ, ಆ್ಯಂಡ್ ನನಗೆ ನೈಟಿಗೆ ಊಟ ಪ್ರಿಪೇರ್ ಮಾಡಿಕೊಂಡು ಬಾಕ್ಸ್ಗೆ ಹಾಕ್ಕೊಂಡು, ಬಟ್ಟೆನೂ ಇನ್ನೂ ಕೂಡ ಪ್ಯಾಕ್ ಮಾಡಿಲ್ಲ, ಎಲ್ಲನೂ ರೆಡಿ ಮಾಡ್ಕೊಂಡು ಹೊರಡಬೇಕು. ಸೊ ಇವಾಗ ಬೇಗ ಬೇಗ ಕೆಲಸಗಳನ್ನ ಶುರು ಹಚ್ಕೊತೀನಿ, ಯಾಕಂದರೆ ಬಸ್ ಯಾರಿಗೂ ವೆಯ್ಟ್ ಮಾಡಲ್ಲ. ಪ್ರೈವೇಟ್ ವೆಹಿಕಲ್ ಆದರೆ ನಾವು ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಹೇಳ್ಬೋದು. ಇದು ಬಸ್ ಅಲ್ವಾ. ಸೊ ನಾನು ಒಂದು ಟೆನ್ ಥರ್ಟಿಗೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಒಂದು ನೈನ್ ಥರ್ಟಿ ಹಂಗೆ ಮನೆ ಬಿಡ್ತು ಅಂತ ಹೇಳಿದ್ರೆ ಒಂದು ಟೆನ್ನಿಗೆ ರೀಚ್ ಆಗ್ತೀನಿ. ನನಗೆ ಗೊತ್ತಿಲ್ಲ ಟ್ರಾಫಿಕ್ ಹೇಗಿರುತ್ತೆ ಅಂತ. ಸ್ಯಾಟರ್ಡೆ ಬೇರೆ ಆಗಿರೋದ್ರಿಂದ ಮೇ ಬಿ ಒಂದು ಸ್ವಲ್ಪ ಟ್ರಾಫಿಕ್ ಇರ್ಬೋದೇನೋ. ಸೊ ಒಂದು ಅರ್ಧ ಗಂಟೆ ಮುಂಚೆನೇ ನಾನು ಮನೆ ಬಿಡ್ಬೇಕು ಅಂದ್ಕೊಂಡಿದ್ದೀನಿ. ಇನ್ಯಾಕೆ ತಡ, ಬನ್ನಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ನಾನು ಅಂದ್ಕೊಂಡಿರೋಂತಹ ಜಾಗಕ್ಕೆ ಹೋಗಿ ಬರೋಣ. ದೇವ್ರ ಸಾಮಾನೆಲ್ಲ ತೊಳೆದು ಮುಗಿಸ್ದೆ. ಇವಾಗ ಏನಿದ್ರು ಹೋಗಿ ಸ್ವಲ್ಪ ಪೂಜೆಗೆ ಐಟಮ್ಸ್ ತರಬೇಕು. ಹೂ, ಹಣ್ಣು, ಕಾಯಿ ಮತ್ತು ತುಳಸಿ ಇಷ್ಟನ್ನು ತರಬೇಕು. ಆ್ಯಂಡ್ ಇನ್ನು ಆ ಮನೆಗೆ ಹೋಗ್ಬಿಟ್ಟು ನನ್ನ ಬಟ್ಟೆಗಳನ್ನ ಎತ್ಕೊಂಡು ಬರಬೇಕು. ಇವಾಗ ಹೋಗಿ ಅದೊಂದು ತಂದರೆ ಅದೊಂದು ಕೆಲಸ ಮುಗಿಯುತ್ತೆ. ಇವಾಗ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಜ್ಜಿಗೆ ಅಂತಾರೆ ನಮ್ಮ ಕಡೆ. ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ರವೆನ ಹುರ್ಕೊತೀನಿ. ಇವಾಗ ಸಕ್ಕರೆ ಸ್ವಲ್ಪನೇ. ಇವಾಗ ನೀರು ಹಾಕ್ಕೊತಿದ್ದೀನಿ, ಒಂದು ಕಪ್ಪು, ಒನ್ ಆ್ಯಂಡ್ ಹಾಫ್.
ಇವಾಗ ಎಲ್ಲ ಕೆಲಸ ಮುಗ್ದಿದೆ, ದೇವರೆಲ್ಲ ಜೋಡಿಸಿಟ್ಟಿದ್ದೀನಿ. ಅದಕ್ಕೆ ಹೂವು ಒಂದು ಹಾಕಿಬಿಟ್ಟು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ರೆ ಮುಗೀತು. ಇದು ನೈವೇದ್ಯ ಇಟ್ಟು ಪೂಜೆ ಒಂದು ಮಾಡ್ತು ಅಂತ ಹೇಳಿದ್ರೆ ನನಗೆ ಊಟಕ್ಕೆ ರೆಡಿ ಮಾಡ್ಕೊಂಡು ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೊರಡೋದಷ್ಟೇ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ತಮಸ್ಮಿನ್ ಕಾರ್ಯ ನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನುತ್ತಮಸ್ತಾಯ ದುಃಖಕ್ಷಯಕರೋ ಭವ. ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ನಮೋ ನಾರಾಯಣ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸರ್ವೇ ಜನ ಸುಖಿನೋ ಭವಂತು, ಅನ್ನದಾತ ಸುಖೀ ಭವ. ಪೂಜೆ ಎಲ್ಲ ಮುಗೀತು. ಇವಾಗ ಏನಿದ್ರೂ ಉಳಿದಿರೋ ಕೆಲಸ ಬಟ್ಟೆನ ಪ್ಯಾಕ್ ಮಾಡ್ಕೊಬೇಕು, ಮತ್ತು ಊಟಕ್ಕೆ ಚಿತ್ರಾನ್ನ ಮಾಡ್ಕೊಬೇಕು. ಈಸಿ ಚಿತ್ರಾನ್ನ, ಜಸ್ಟ್ ಎಣ್ಣೆ ಹಾಕೋದು, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕಿ ಫ್ರೈ ಮಾಡಿ, ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಿ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡ್ಬಿಟ್ರೆ ಮುಗೀತು ಕತೆ ಅಷ್ಟೇ. ಚಿತ್ರಾನ್ನ ರೆಡಿ. ಈ ಬಾಕ್ಸ್ಗೆ ಹಾಕೊತಿದ್ದೀನಿ.
ಗ್ಯಾಜೆಟ್ಸ್ ನಾನು ಏನೇನು ಕ್ಯಾರಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಲೈಟ್ ತೊಗೊತಾ ಇದ್ದೀನಿ, ಚಿಕ್ಕದು ಮೊಬೈಲ್ಗೆ ರಿಂಗ್ ಲೈಟ್ ಥರ ಇರುತ್ತೆ, ಅದು ಒಂದು ತೊಗೊತಿದ್ದೀನಿ. ಮತ್ತು ಹೆಡ್ಸೆಟ್, ಮತ್ತು ಇನ್ನೊಂದು ಏರ್ಡಾಪ್ಸ್, ಇವು ಮೂರು ತೊಗೊಂಡಿದ್ದೀನಿ. ಮತ್ತು ಜೊತೆಗೆ ನಾನು ಆಲ್ರೆಡಿ ಇವಾಗ ಹಾಕ್ಕೊಂಡಿದ್ದೀನಿ ನೋಡಿ ಮೈಕು, ಇದೊಂದು ಇದೊಂದು ಕ್ಯಾರಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದೊಂದು ಟ್ರೈಪೋಡ್ ಸ್ಟ್ಯಾಂಡ್ ತೊಗೊತಾ ಇದ್ದೀನಿ. ನಾನಲ್ಲಿ ಒಂದು get ready with me video ಮಾಡ್ತೀನಿ, ಅದಕ್ಕೋಸ್ಕರ ಇದೊಂದು ಟ್ರೈಪೋಡ್ ಸ್ಟ್ಯಾಂಡ್ ತೊಗೋತಾ ಇದ್ದೀನಿ. ಇನ್ನೊಂದು ಫೋಟೋ ತೆಗಿಯೋಕ್ಕೆ ಯಾರೂ ಇರಲ್ಲ ಅಲ್ವಾ, ಸೊ ನಾನೇನೇ ಟೈಮರ್ ಇಟ್ಬಿಟ್ಟು ಪಿಕ್ಸ್ ತೊಗೊಬೋದು. ಸೊ ಇಷ್ಟು ಗ್ಯಾಜೆಟ್ಸ್ನ ನಾನು ತೊಗೊತಾ ಇದ್ದೀನಿ. ಆ್ಯಂಡ್ ನನ್ನ I D proofs ತೊಗೊತಾ ಇದ್ದೀನಿ, ಸ್ವಲ್ಪ ಕ್ಯಾಶ್ ತೊಗೊತಾ ಇದ್ದೀನಿ.
ಇವಾಗ ಟೈಮ್ ನೈನ್ ಓ ಕ್ಲಾಕ್. ನಾನು ಇವಾಗ ಹೊರಟು ಆ ಮನೆಗೆ ಹೋಗಿ ಡ್ಯಾಡಿ ಮಮ್ಮಿ ಹತ್ರ ಮಾತಾಡಿಸ್ಕೊಂಡು ಹೊರಡೋಷ್ಟರಲ್ಲಿ ನೈನ್ ಫಿಫ್ಟೀನ್ ಆಗುತ್ತೆ. ಸೊ ನಾನು ಹೋಗೋ ಅಷ್ಟರಲ್ಲಿ ಒಂದು ನೈನ್ ಫಾರ್ಟಿ ಫೈವ್ ಟೆನ್ ಆಗ್ಬೋದು. ಒಂದು ತರ್ಟಿ ಮಿನಿಟ್ಸ್ ವೆಯ್ಟ್ ಮಾಡೋದ್ರೇನು ಪ್ರಾಬ್ಲಮ್ ಇಲ್ಲ. ಲೇಟಾಗಿ ಹೋಗೋದಕ್ಕಿಂತ ಬೇಗ ಹೋಗಿ ವೆಯ್ಟ್ ಮಾಡೋದ್ರೇ ಎಷ್ಟೋ ವಾಸಿ. ಮತ್ತು ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ನೀವು ಅಷ್ಟೇ ಕಂಪ್ಲೀಟಾಗಿ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಯಾಕೆ ತಡ, ಬನ್ನಿ ಹೋಗೋಣ.
ಇವಾಗ ಟೈಮ್ ಆಲ್ರೆಡಿ ನೈನ್ ಥರ್ಟಿ ಆಗೋಗಿದೆ. ನಾನು ಇವಾಗ ಹೊರಟಿದ್ದೀನಿ. ಮೇ ಬಿ ನಾನು ರೀಚ್ ಆಗೋಷ್ಟರಲ್ಲಿ ಒಂದು ಹತ್ತು ಹದಿನೈದು ಅಥವಾ ಹತ್ತು ಇಪ್ಪತ್ತಾಗಬಹುದು.
ಫೈನಲಿ ನಾನು ಬಸ್ ಸ್ಟ್ಯಾಂಡ್ನ ರೀಚ್ ಆದೆ. ಟೈಮ್ ಬಂದು ಟೆನ್ ಟ್ವೆಂಟಿ ಆಗಿತ್ತು. ನಾನು ಈ ಬಸ್ಸಲ್ಲಿ ಅಪ್ಪರ್ ಸೀಟ್ನ ಬುಕ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಇವಾಗ ನೋಡ್ತಾ ಇರೋದೇ ನನ್ನ ಸೀಟ್.
ಫೈನಲಿ ನಾನು ಬಸ್ ಹತ್ತು ಕುತ್ಕೊಂಡಿದ್ದೀನಿ. ಹೇಗೆ ಮಕ್ಕರಾಯಿತು ಅಂತ ಹೇಳಿದ್ರೆ, ಆ್ಯಕ್ಚುಲಿ ನನ್ನ ಬಸ್ ನಂಬರ್ ಇದ್ದಿದ್ದೇ ಬೇರೆ, ಬಟ್ ಅವರು ನಾನು ಹೋಗಿ ಅಲ್ಲಿ ಕೌಂಟ್ರಲ್ಲಿ ಕೇಳಿದ ಮೇಲೆ ಅವರು ನನಗೆ ಬಸ್ ನಂಬರ್ ಚೇಂಜ್ ಆಗಿರೋದು ಹೇಳಿದ್ರು. ಆಲ್ಮೋಸ್ಟ್ ಹತ್ತೂವರೆ ತನಕ ನಾನು ಸುಮ್ಮನೆ ಹುಡುಕ್ತಿದ್ದೀನಿ ಎಲ್ಲಿ ಬಸ್ ನಂಬರ್ ಬಸ್ ನಂಬರ್ ಅಂತ. ಆಮೇಲೆ ಅದು ಏನೋ ಶಫಲ್ ಮಾಡಿದ್ರಂತೆ. ಇವಾಗ ಹತ್ತು ಕುತ್ಕೊಂಡಿದ್ದೀನಿ. ಫಸ್ಟ್ ಇವಾಗ ಊಟ ಮಾಡಿಬಿಡ್ತೀನಿ.
ಈ ಥರ ಒಂದು ವಿಂಡೋ ಸೀಟಲ್ಲಿ ಸಾಂಗ್ ಕೇಳ್ತಾ ಟ್ರಾವೆಲ್ ಮಾಡ್ತಾಯಿದ್ರೆ ತುಂಬ ನೆಮ್ಮದಿ ಅನಿಸುತ್ತೆ. ನಾನು ಹಾಗೆ ಸಾಂಗ್ ಕೇಳ್ತಾ ಕೇಳ್ತಾ ಊಟ ಮಾಡಿಕೊಂಡೆ. ನಾನು ಮಲ್ಕೊಂಡಾಗ ಟೈಮ್ ಲೆವೆನ್ ಥರ್ಟಿ ಆಗಿತ್ತು. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಎಚ್ಚರ ಆಯಿತು. ನಂತರ ಕಣ್ಬಿಟ್ಟು ನೋಡಿದಾಗ ನಾನು ಮಂತ್ರಾಲಯನ ರೀಚ್ ಆಗಿದ್ದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ರೂಮ್ಸ್ಗಳು ಸಿಗೋದು ತುಂಬಾ ಕಷ್ಟ ಆಗಿತ್ತು. ನಾನು ಆಲ್ಮೋಸ್ಟ್ ಫಾರ್ಟಿ ಮಿನಿಟ್ಸ್ ರೂಮ್ ಹುಡುಕಿದೆ.
ಇವತ್ತು ನಾನು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಕ್ರೌಡ್ ಇದೆ ಸಂಡೇ ಆಗಿರೋದ್ರಿಂದ. ಆ್ಯಂಡ್ ರೂಮ್ಸ್ ಎಲ್ಲ ಸೋಲ್ಡ್ ಔಟ್. ನನಗೆ ಈ ರೂಮ್ ಸಿಕ್ಕಿರೋದೇ ಹೆಚ್ಚು. ಸೊ ಇವಾಗ ಬೇಗ ಬೇಗ ಸ್ನಾನ ಮಾಡಿ ನಾನು ಬೇಗ ಹೊರಡಬೇಕು, ಯಾಕಂದರೆ ತುಂಬ ಕ್ರೌಡ್ ಇದೆ. ನಾನು ಇಷ್ಟೊಂದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಮೇ ಬಿ ದರ್ಶನ ಕೂಡ ಲೇಟ್ ಆಗುತ್ತೆ. ನನಗೆ ಒನ್ ಥರ್ಟಿಗೆ ಬಸ್ ಇರೋದ್ರಿಂದ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾನು ಹೊರಡಬೇಕು. ಆ್ಯಂಡ್ ನಾನು ಇಲ್ಲಿ ಬಂದು ಒಂದು ಎರಡು ಅವರ್ ರೆಸ್ಟ್ ಮಾಡೋಣ ಅಂದ್ಕೊಂಡಿದ್ದೆ. ನೈಟ್ ಕೂಡ ನನಗೆ ನಿದ್ದೆ ಇಲ್ಲ. ಎನಿವೇ ನಂದು ಮಧ್ಯಾಹ್ನ ಬಸ್ ಅಲ್ವಾ, ಸೊ ಆವಾಗ ಮಲ್ಕೊಂಡ್ರೆ ಆಯಿತು. ಇವಾಗ ಲೇಟ್ ಮಾಡೋದು ಬೇಡ, ಬೇಗ ಫ್ರೆಶ್ ಅಪ್ ಆಗಿ ಬೇಗ ದರ್ಶನಕ್ಕೆ ಹೊರಡ್ತೀನಿ.
ನಾನು ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ ಟೆಂಪಲ್ಗೆ ಹೋಗೋದಕ್ಕೆ. ಇವಾಗ ಟೈಮ್ ಸೆವೆನ್ ಥರ್ಟಿ. ನಾನು ಫುಲ್ ರೆಡಿಯಾಗಿ ಆಗಾಯಿತು. ಇನ್ನೇನಿದ್ರು ದೇವ್ರ ದರ್ಶನಕ್ಕೆ ಹೋಗಬೇಕು. ನಿಮಗೆ ದೇವ್ರ ದರ್ಶನ ಮಾಡ್ಸೋಕ್ಕಾಗೋದಿಲ್ಲ, ಅಟ್ಲೀಸ್ಟ್ ನಾನು ನಿಮಗೆ ಟೆಂಪಲ್ನ ದರ್ಶನ ಮಾಡಿಸ್ತೀನಿ. ಬನ್ನಿ, ಇನ್ಯಾಕೆ ತಡ, ಹೋಗಿ ಬರೋಣ.
ಇವಾಗ ರೆಡಿಯಾಗಿ ಹೋಗ್ತಾ ಇದ್ದೀನಿ.
ಫಸ್ಟ್ ನಾನು ರಾಯರ ದರ್ಶನ ಮಾಡೋಣ ಅಂತ ಹೇಳಿ ಕ್ಯೂ ಅಲ್ಲಿ ನಿಂತ್ಕೊಂಡೆ. ನನ್ನ ಪುಣ್ಯಕ್ಕೆ ಬೇಗ ಬೇಗ ದರ್ಶನ ಆಯಿತು. ಬಟ್ ಎಲ್ಲಿ ಕಷ್ಟ ಆಯಿತು ಅಂತ ಹೇಳಿದ್ರೆ, ತೀರ್ಥ ಮತ್ತು ಮಂತ್ರಾಕ್ಷತೆನ ಇಸ್ಕೊಳ್ಳೋಂತಹ ಜಾಗದಲ್ಲಿ ತುಂಬಾ ಕ್ರೌಡ್ ಇತ್ತು. ಆಲ್ಮೋಸ್ಟ್ ಫಾರ್ಟಿ ಮಿನಿಟ್ಸ್ ಆದಮೇಲೆ ನನ್ನ ಕೈಗೆ ತೀರ್ಥ ಮತ್ತು ಮಂತ್ರಾಕ್ಷತೆ ಸಿಕ್ತು. ನಂತರ ದೇವಸ್ಥಾನದಿಂದ ಈಚೆ ಬಂದು ನಾನು ಪ್ರಸಾದಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಂಡೆ.
ದರ್ಶನ ಕಂಪ್ಲೀಟ್ ಆಯಿತು. ನಾನು ಏಯ್ಟ್ ಓ ಕ್ಲಾಕ್ಗೆ ಹೋಗಿ ನಿಂತ್ಕೊಂಡಿದ್ದು, ಏಯ್ಟ್ ಟ್ವೆಂಟಿಗೆಲ್ಲ ದರ್ಶನ ಆಯಿತು. ಬಟ್ ಮಂತ್ರಾಕ್ಷತೆ ಕೊಡೋದೇ ತುಂಬಾ ಲೇಟ್ ಆಯಿತು. ಆ್ಯಂಡ್ ನಿಜವಾಗ್ಲೂ ಆರಾಧನೆ ಟೈಮಲ್ಲೂ ಕೂಡ ಇಷ್ಟೊಂದು ಜನನ ನಾನು ನೋಡಿರಲಿಲ್ಲ, ಆ್ಯಂಡ್ ಇಷ್ಟೊತ್ತು ಟೈಮ್ ತೊಗೊಂಡಿರಲಿಲ್ಲ. ಇವಾಗ ನಾನು ಪ್ರಸಾದ ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಊಟಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ, ಒಟ್ಟಿಗೆ ಪ್ರಸಾದ ತಿನ್ನೋಣ ಅಂತ ಇಲ್ಲೇ ವೆಯ್ಟ್ ಮಾಡ್ತಾ ಕೂತಿದ್ದೀನಿ. ನೋಡಬೇಕು ಎಷ್ಟೊತ್ತಿಗೆ ಅಂತ. ಮೇ ಬಿ ಇಲ್ಲಿ ಲೆವೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಅನಿಸುತ್ತೆ. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ಕ್ಯೂ ಅಲ್ಲಿ ನಿಂತ್ಕೊತೀನಿ. ಇಲ್ಲಿಂದ ಊಟ ಮಾಡ್ಕೊಂಡು ಆಮೇಲೆ ರೂಮ್ಗೆ ಹೋಗಿ ಆಮೇಲೆ ಚೆಕ್ಔಟ್ ಮಾಡಬೇಕು.
ಈಚೆಯಿಂದ ನಾನು ಇಷ್ಟು ಜನಗಳನ್ನ ನೋಡಿ ನಿಜವಾಗ್ಲೂ ನಾನು ಇವತ್ತು ಒಳಗಡೆ ಹೋಗಿ ಪ್ರಸಾದ ತಿಂತೀನ ಅಂತಲೇ ಅನ್ನಿಸ್ಬಿಡ್ತು. ಹೇಗೋ ಒಂದು ಧೈರ್ಯ ಮಾಡಿ ಪ್ರಸಾದ ತಿನ್ನಲೇಬೇಕು ಅಂತ ಟಿಫನ್ ಕೂಡ ಮಾಡದೆ ನಾನು ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡೆ. After one and half hour ನನಗೆ ಪ್ರಸಾದ ಸಿಕ್ತು. ಒಂದು ಕಡೆ ಕುತ್ಕೊಂಡು ನೆಮ್ಮದಿಯಾಗಿ ಆ ಪ್ರಸಾದನ ತಿಂದು ನಾನು ಮತ್ತೆ ರೂಮಿಗೆ ಬಂದೆ.
ಟೈಮ್ ಇವಾಗ ಹನ್ನೆರಡು ನಲ್ವತ್ತೈದು. ನಾನು ಇವಾಗ ಚೆಕ್ಔಟ್ ಮಾಡಿ ಬಸ್ ಸ್ಟ್ಯಾಂಡ್ಗೆ ಹೋಗೋಷ್ಟರಲ್ಲಿ ಒಂದೊಂದು ಕಾಲ್ ಆಗುತ್ತೆ. ಸೊ that ಒಂದು ಹತ್ತು ನಿಮಿಷ ನನ್ಗೇನಾದರೂ ಬೇಕು ಅಂತ ಹೇಳಿದ್ರೆ ತಿನ್ನೋದಿಕ್ಕೆ ಮತ್ತೆ ವಾಟರ್ ಬಾಟಲ್ ಬೇಕು, ಇಷ್ಟೆಲ್ಲ ತಗೊಂಡು ನಾನು ವೆಯ್ಟ್ ಮಾಡ್ತಾ ನಿಂತ್ಕೊತೀನಿ. ಇವತ್ತಿನ ದಿನ ಹೇಗಿತ್ತು ಅಂತ ಹೇಳಿದ್ರೆ ಎಲ್ಲ ಒಂದು ಟೈಮ್ ಟೇಬಲ್ ಮಾಡಿ ಇಟ್ಕೊಂಡಂಗಿತ್ತು. ಐದುವರೆಗೆ ನಾನು ಮಂತ್ರಾಲಯ ಬಂದೆ. ತುಂಬ ರಶ್ ಇರೋ ಕಾರಣ ನನಗೆ ರೂಮ್ಸ್ ಎಲ್ಲೂ ಸಿಕ್ಕಲಿಲ್ಲ. ಹೇಗೋ ಒಂದು ರೂಮ್ ಇದು ಸಿಕ್ಕಿರೋದೇ ಹೆಚ್ಚು ನನಗೆ. ಸೊ ಚೆಕ್ ಇನ್ ಆಗಿ ಸ್ನಾನ ಮಾಡಿ ದರ್ಶನಕ್ಕೆ ಹೋಗೋಷ್ಟರಲ್ಲಿ ಒಂದು ಏಳು ನಲ್ವತ್ತಾಯಿತು. ಏಳು ನಲ್ವತ್ತಕ್ಕೆ ಹೋಗಿ ನಿಂತ್ಕೊಂಡಿದ್ದಕ್ಕೆ ಒಂದು ಎಂಟು ಇಪ್ಪತ್ತರಷ್ಟರಲ್ಲಿ ನನಗೆ ದರ್ಶನ ಆಯಿತು.
Then ಅದಾದಮೇಲೆ ಮಂತ್ರಾಕ್ಷತೆ ಮತ್ತು ತೀರ್ಥ ತಗೊಳಕ್ ಹೋದಾಗ ಅಲ್ಲೊಂದು half an hour forty minutes ಆಯಿತು. ಅಲ್ಲಿಂದ ಮತ್ತೆ ಪ್ರಸಾದಕ್ಕೆ ಬಂದಾಗ almost one hour one and half hour ಆಯಿತು. ಅಲ್ಲೂ ಕ್ಯೂ ಅಲ್ಲಿ ನಿಂತ್ಕೊಂಡೇ ಪ್ರಸಾದ ತಗೊಂಡಿದ್ದಾಯಿತು. ನೆಕ್ಸ್ಟ್ ಇನ್ನು ಮತ್ತೆ ರೂಮಿಗೆ ಬಂದು ರೆಡಿಯಾಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಟ್ಟು ಮತ್ತೆ ನಾನು ಊಟಕ್ಕೆ ಹೋದೆ. ಅಲ್ಲಂತೂ ಇನ್ನೂ ಕ್ರೌಡ್, ಅಲ್ಲೂ ಒನ್ ಅವರ್ ಆಯಿತು. ಸೊ ಇಷ್ಟೆಲ್ಲ ಆಗೋಷ್ಟರಲ್ಲಿ ಹನ್ನೆರಡೂವರೆ. ಇವಾಗ ನಾನು ರೆಡಿ, ಕಾಲು ಗಂಟೆಲಿ ರೆಡಿ ಆಗಿದ್ದೀನಿ. ಇಲ್ಲಿಂದ ನಾನು ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ಮತ್ತು ನಾನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಲ್ಲ. ಆಫ್ಟರ್ ನಾನು ಬಸ್ ಹತ್ತಿ ನಾನು ಬ್ಯಾಂಗ್ಳೂರಿಗೆ ರೀಚ್ ಆದಮೇಲೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್.
ನಾನು ಮಂತ್ರಾಲಯಕ್ಕೆ ಬರ್ತಾ ಮನಸ್ಸು ತುಂಬ ಬೇಜಾರು, ಏನೇನೋ ಕನ್ಫ್ಯೂಷನ್ಸ್ಗಳನ್ನ ತಗೊಂಡು ಬಂದಿದ್ದೆ. ಇವಾಗ ನಾನು ಕ್ಲಿಯರ್ ಮೈಂಡಲ್ಲಿ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ.
ಇಲ್ಲಿ ಯಾವುದೋ ಒಂದು ಹೋಟೆಲಲ್ಲಿ ಸ್ಟಾಪ್ ಕೊಟ್ಟಿದ್ದಾರೆ ಟ್ವೆಂಟಿ ಮಿನಿಟ್ಸ್ ಅಂತ. ನಾನು ಫ್ರೈಡ್ ರೈಸ್ ಮತ್ತು ಗೋಬಿನ ಆರ್ಡರ್ ಮಾಡಿದ್ದೀನಿ. ಹೋಗ್ತಾ ಹೋಗ್ತಾ ತಿನ್ಕೊಂಡು ಮನೆಗೆ ಹೋಗ್ಬಿಡೋದಷ್ಟೇ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂತು. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಸಡನ್ ಸಡನ್ ಪ್ಲ್ಯಾನ್ ಇದು. ನಾನು ಹೇಳಿದೆ, ನನಗೆ ಏನಾದರೂ ಬೇಜಾರಾಯಿತು ಅಂತ ಹೇಳಿದ್ರೆ ನನಗೆ ಮನಸ್ಸಿಗೆ ಫಸ್ಟ್ ಬರೋವಂತಹ ಜಾಗನೇ ಮಂತ್ರಾಲಯ. ಇಲ್ಲಿ ಸಿಗುವಂತಹ ನೆಮ್ಮದಿ ನನಗೆ ಇನ್ನೆಲ್ಲೂ ಸಿಗೋದಿಲ್ಲ. ನಾನು ಏನೇ ಒಂದು ಕೆಲಸ ಸ್ಟಾರ್ಟ್ ಮಾಡಬೇಕಂದ್ರೂ ಅಷ್ಟೇ, ನಾನು ಫಸ್ಟ್ ಮಂತ್ರಾಲಯಕ್ಕೆ ಬಂದೇ ನಾನು ಆ ಕೆಲಸನ ಸ್ಟಾರ್ಟ್ ಮಾಡೋದು. ಈವನ್ ನನ್ನ ಯೂಟ್ಯೂಬ್ ಚಾನಲ್ ಕೂಡ ನನಗೆ ಹೋಪ್ಸ್ನ ಕೊಡೋದು ರಾಘವೇಂದ್ರ ಸ್ವಾಮಿಗಳು ಮಾತ್ರ. And he called, I came, ಅಷ್ಟೇ, ಸಿಂಪಲ್ ಆ್ಯಸ್ that, ಇನ್ನೇನಿಲ್ಲ. ಆ್ಯಂಡ್ ಏನಕ್ಕೆ ಒಬ್ಬಳೇ ಬಂದೆ ಅಂತ ಹೇಳಿದ್ರೆ, ನಾನು ಫಸ್ಟೇ ಹೇಳಿದೆ, ಅವ್ರನ್ನ ಕರೆದು ಇವ್ರನ್ನ ಕರೆದು ಅವ್ರನ್ನೆಲ್ಲ ರೆಡಿ ಮಾಡಿ ಅವ್ರನ್ನೆಲ್ಲ ಕರ್ಕೊಂಡು ಬರೋ ಅಷ್ಟರಲ್ಲಿ ನನ್ನ ಟೈಮ್ಗೆ ಬೇಕಾದಾಗ ಅವ್ರು ಯಾರೂ ರೆಡಿ ಆಗಲ್ಲ. ಸೊ ಅದಕ್ಕೇ ನಾನು ಒಬ್ಬಳೇ ಬಂದೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಒಂದೂವರೆ ಗಂಟೆಯಲ್ಲಿ ನಾನು ಬೆಂಗಳೂರನ್ನ ರೀಚ್ ಆಗ್ತೀನಿ. ಸೊ ಇವಾಗ ಈ ವಿಡಿಯೋನ ಎಂಡ್ ಮಾಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, miss me, bye bye.